ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ನಮ್ಮ RCBಯ ತಂಡ CSK ಮುಂದೆ ಒಂದು ರೋಮಾಂಚಕ ಪಂದ್ಯದಲ್ಲಿ ಗೆಲುವಿನ ಬಳಿಕ ಇನ್ನು ನಮ್ಮ RCB May 9ರಂದು LSG ಎದುರಿಗೆ ತನ್ನ IPL 2025ರ 12ನೇ ಪಂದ್ಯವನ್ನು ಆಡಲಿದೆ. ಮತ್ತು RCB LSG ಮುಂದೆ ಈ ಸೀಸನಲ್ಲಿ ಒಂದು ಕೂಡ ಪಂದ್ಯವನ್ನು ಆಡಲಿಲ್ಲ. ಅಂದರೆ ಈ ಪಂದ್ಯ ಈ ಸೀಸನ್ ಫಸ್ಟ್ LSG ಮುಂದಿನ ಪಂದ್ಯವಾಗಲಿದೆ. ಮತ್ತು ಅಷ್ಟೇ ಅಲ್ಲದೆ ಈ ಪಂದ್ಯವು LSGಯ ಹೋಮ್ ಗ್ರೌಂಡಲ್ಲಿ ನಡೆಯಲಿದ್ದು, ಈ ಪಂದ್ಯಕ್ಕಿಂತ ಮುಂಚೆ ನಮಗೆ RCBಯ ತಂಡದ ಕಡೆಯಿಂದ 3 ಅತಿ ದೊಡ್ಡ ಗುಡ್ ನ್ಯೂಸ್ಗಳು ಕೇಳಲಿಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಈ 3 ಗುಡ್ ನ್ಯೂಸ್ಗಳು ಯಾವುದು ಮತ್ತು ಈ ಒಂದು ಬ್ಯಾಡ್ ನ್ಯೂಸ್ ಯಾವುದು ಅಂತ ತಿಳಿಸಿಕೊಡುತ್ತೇನೆ. ಆದರೆ ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೂಡ ಲೈಕ್ ಮಾಡಿ. ಯಾಕೆಂದರೆ ಫ್ರೆಂಡ್ಸ್, ಈ ಯೂಟ್ಯೂಬ್ ಚಾನಲ್ ನಿಮಗೆ ಹೀಗೇನೆ ಕ್ರಿಕೆಟ್ ರಿಲೇಟೆಡ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳು ನೋಡಲಿಕ್ಕೆ ಸಿಗ್ತಾ ಇರುತ್ತೆ. ಸೊ ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, RCB ತಂಡದ ಕಡೆಯಿಂದ ಬರುತ್ತಿರುವ ಮೊದಲನೇ ದೊಡ್ಡ ಗುಡ್ ನ್ಯೂಸ್ ಯಾವ್ದಪ್ಪ ಅಂದರೆ ಅದು RCB IPL 2025ರಲ್ಲಿ ಒಂದು ಅನ್ಬೀಟೇಬಲ್ ಟೀಮ್ ಆಗಿದೆ. ಯಾಕೆಂದರೆ RCB ತನ್ನ ಕಳೆದ 4 ಪಂದ್ಯಗಳಲ್ಲಿ 4ರಲ್ಲಿ ಕೂಡ ಗೆದ್ದಿದೆ. ಅಷ್ಟೇ ಅಲ್ಲದೆ RCB ತಂಡ ಇಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಅಗ್ರಸ್ಥಾನದಲ್ಲಿದೆ. ಅಷ್ಟೇ ಅಲ್ಲದೆ RCB ತಂಡ IPL 2025ರಲ್ಲಿ 11 ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ 8 ಪಂದ್ಯಗಳನ್ನು ಗೆದ್ದು ಈಗ ಆಲ್ಮೋಸ್ಟ್ IPL 2025ರ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಿದೆ. ಯಾಕೆಂದರೆ RCB ತಂಡದ ಬಳಿ ಈಗಾಗಲೇ 16 ಪಾಯಿಂಟ್ಸ್ಗಳು ಆಗಿದೆ. ಇದರ ಅರ್ಥ ಏನಪ್ಪ ಅಂದರೆ IPL ಅಲ್ಲಿ ಯಾವುದೇ ಒಂದು ತಂಡ 16 ಪಾಯಿಂಟ್ಸನ್ನು ಗಳಿಸಿಕೊಂಡರೆ ಆ ಟೀಮ್ 100% ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗುತ್ತೆ. ಅಂದರೆ ಈಗ RCB ತಂಡಕ್ಕೆ ಕ್ಯೂ ಅಂತ ಮಾರ್ಕ್ ಬರಲಿಲ್ಲ. ಆದರೆ ಬೇಗನೆ RCB ತಂಡ IPL 2025ರ ಪ್ಲೇ ಆಫ್ಸ್ಗೆ ಅಫಿಷಿಯಲ್ ಆಗಿ ಕ್ವಾಲಿಫೈ ಆಗಲಿದೆ. ಮತ್ತು RCB ತಂಡ IPL 2025ರಲ್ಲಿ ಒಂದು ತುಂಬಾ ಬೆಟರ್ ಆದ ಪೊಸಿಷನಲ್ಲಿ ಇದೆ. ಯಾಕೆಂದರೆ RCBಗಿಂತ ಕೆಳಗಿರೋ ತಂಡಗಳ ಪಾಯಿಂಟ್ಸ್ RCBಗಿಂತ ಕಡಿಮೆ ಇದೆ. ಮತ್ತು 2016ರ IPLನ ಬಳಿಕ ಇದು ಎರಡನೇ ಬಾರಿ RCB ತಂಡ IPL ಅನ್ನು ಡಾಮಿನೇಟ್ ಮಾಡ್ತಾ ಇದೆ. ಅಂದರೆ ಈ ಬಾರಿ ನಮಗೆ IPL ಅಲ್ಲಿ ಕಪ್ ಗೆಲ್ಲಲು RCB favourites ಅಂತ ಹೇಳ್ಬೋದು. ಮತ್ತು ನಾನು ಈ ವಿಡಿಯೋದಲ್ಲಿ ಪ್ರಿಡಿಕ್ಷನ್ ಮಾಡ್ತೀನಿ, ನಮಗೆ IPL 2025ರ ಫೈನಲಿಸ್ಟ್ ಮುಂಬೈ ಇಂಡಿಯನ್ಸ್ ಮತ್ತು RCB ನೋಡ್ಲಿಕ್ಕೆ ಸಿಗ್ತಾರೆ. ನೀವು ಬೇಕಾದರೆ ನನ್ನ ಈ ಮಾತುಗಳನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಇದು 100ಕ್ಕೆ 100 ಸತ್ಯ. ಮತ್ತು RCB ತಂಡದ ಕಡೆಯಿಂದ ಬರುತ್ತಿರುವ ಎರಡನೇ ಗುಡ್ ನ್ಯೂಸ್ ಯಾವ್ದಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರ ಕಡೆಯಿಂದ. ಹೌದು, ನಮ್ಮ ಕಿಂಗ್ ಕೊಹ್ಲಿ ಅವರು IPL 2025ರಲ್ಲಿ ಪುನಃ ಆರೆಂಜ್ ಕ್ಯಾಪಲ್ಲಿ ಟಾಪ್ ಲಿಸ್ಟಲ್ಲಿ ಬಂದಿದ್ದಾರೆ. ಹೌದು ಫ್ರೆಂಡ್ಸ್, ವಿರಾಟ್ ಕೊಹ್ಲಿ ಅವರು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ T20 international ಇಂದ ರಿಟೈರ್ಡ್ ಆಗಿದ್ದಾರೆ. ಆದರೆ ಒಮ್ಮೆ ನೀವೇ ಯೋಚನೆ ಮಾಡಿ, 36 ವರ್ಷದ ಆಟಗಾರ T20 retired ಆದರೂ ಕೂಡ ಇವರು IPL 2025ರಲ್ಲಿ ಎಲ್ಲ ಯಂಗ್ಸ್ಟರ್ಸ್ಗಳನ್ನು ಹಿಂದಿಕ್ಕಿ IPLನ ಆರೆಂಜ್ ಕ್ಯಾಪ್ ಲಿಸ್ಟಲ್ಲಿ ಟಾಪಲ್ಲಿ ಲೀಡ್ ಮಾಡ್ತಾ ಇದ್ದಾರೆ. ಸೊ ಈಗ ಎಲ್ಲರಿಗೆ ಅದೇ ಅನಿಸಿದ್ದು, ವಿರಾಟ್ ಕೊಹ್ಲಿ ಅವರು ಇಲ್ಲಿ ರಾಂಗ್ ಫಾರ್ಮ್ಯಾಟ್ನಿಂದ ರಿಟೈರ್ಡ್ ಆದರಂತ. ಅದಕ್ಕೆ ನಾನು ಈ ಒಂದು ಮಾತನ್ನು ಪದೇ ಪದೇ ಹೇಳೋದು, ಇದು ಕಿಂಗ್ಸ್ ಓರಾ ಅಂತ. ಆದರೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ, ಅಂದರೆ ಪರ್ಪಲ್ ಕ್ಯಾಪ್ ಇಲ್ಲಿ RCB ತಂಡದ ಪರವಾಗಿ ಇಲ್ಲ.
ಯಾಕೆಂದರೆ ಜಾಶ್ ಹೇಜಲ್ವುಡ್ ಅವರು CSK ಮುಂದಿನ ಪಂದ್ಯವನ್ನು ಮಿಸ್ ಮಾಡಿದ್ದರು. ಸೊ ಹಾಗಾಗಿ ಜಾಶ್ ಹೇಜಲ್ವುಡ್ ಬಳಿ ಇಲ್ಲಿ ಕೇವಲ 17 ವಿಕೆಟ್ಸ್ ಇದೆ. ಆದರೆ ಪ್ರಸಿದ್ಧ ಕೃಷ್ಣ ಬಳಿ ಇಲ್ಲಿ 18 ವಿಕೆಟ್ಸ್ ಇದ್ದು ಅವರು ಲೀಡರ್ ಬೋರ್ಡನ್ನು ಲೀಡ್ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಏನಾದರೂ CSK ಮುಂದೆ ಜಾಶ್ ಹೇಜಲ್ವುಡ್ ಅವರು ಆಡಿದ್ರೆ ಅವರು 100% ಪರ್ಪಲ್ ಕ್ಯಾಪನ್ನು ಕೂಡ ಹೋಲ್ಡ್ ಮಾಡ್ತಾ ಇದ್ರು. ಸೊ ಇಲ್ಲಿ RCBಗೆ ಪರ್ಪಲ್ ಕ್ಯಾಪ್ ಮತ್ತು ಆರೆಂಜ್ ಕ್ಯಾಪ್ ಬರ್ತಾ ಇತ್ತು. ಆದರೆ ಅನ್ಫಾರ್ಚುನೇಟ್ಲಿ ಹಾಗೆ ಆಗಲಿಲ್ಲ. ಮತ್ತು ಗೈಸ್, ಇಲ್ಲಿ ನಾವು RCB ತಂಡದ ಕಡೆಯಿಂದ ಬರ್ತಿರುವ ಮೂರನೇ GOODNEWS ಬಗ್ಗೆ ಮಾತಾಡೋದಾದರೆ, ಇದು ಬಂದ್ಬಿಟ್ಟು ನಮ್ಮ RCB backup ಪ್ಲೇಯರ್ಸಿಂದ ಬರ್ತಾ ಇದೆ. ಅಂದರೆ ನಮಗೆಲ್ಲರಿಗೂ ಗೊತ್ತಿದೆ, RCB as a backup Romario Shepherd, Jacob Bethell ಮತ್ತು ಲುಂಗಿ ಎಂಗಿಡಿಯನ್ನು ತಮ್ಮ ತಂಡಕ್ಕೆ ಆ್ಯಡ್ ಮಾಡಿತ್ತು. ಮತ್ತು ನಿನ್ನೆ RCB Phil Salt ಮತ್ತು ಜಾಶ್ ಹೇಜಲ್ವುಡ್ಗೆ ರೆಸ್ಟ್ ಕೊಟ್ಟು ಇಲ್ಲಿ ಜಾಕೋಬ್ ಬೆಥಲ್ ಮತ್ತು ಲುಂಗಿ ಎಂಗಿಡಿಯನ್ನು ಆಡಿಸಿತ್ತು. ಆದರೆ ಇವರಲ್ಲಿ ತುಂಬಾ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡ್ತಾ ಇದ್ದು RCBಗೆ ಒಂದು ದೊಡ್ಡ ತಲೆನೋವಾಗಿದೆ. ಯಾಕೆಂದರೆ ಜಾಕೋಬ್ ಬೆಥಲ್ ಅವರು ಕೂಡ ಇನ್ನು ಓಪನಿಂಗ್ಗೆ ಬಂದು 60+ ರನ್ಸನ್ನು ಹೊಡೆದರು. ಇನ್ನೊಂದು ಕಡೆ ರೊಮಾರಿಯೋ ಶೆಫರ್ಡ್ ಅಂತೂ ಕೇವಲ 14 ಬಾಲಲ್ಲಿ 53 ರನ್ಸನ್ನು ಹೊಡೆದು IPLನ ಸೆಕೆಂಡ್ ಫಾಸ್ಟೆಸ್ಟ್ 50ಯನ್ನು ಕೂಡ ಹೊಡೆದರು. ಮತ್ತು ನಿನ್ನಿನ ಪಂದ್ಯದಲ್ಲಿ ಲುಂಗಿ ಅಂಗಿಡಿ ಅವರು ಕೂಡ ಉತ್ತಮವಾಗಿ ಬೌಲಿಂಗ್ ಮಾಡಿದ್ದು ಈಗ RCBಗೆ ಒಂದು ಒಳ್ಳೆಯ ತಲೆನೋವು ಶುರುವಾಗಿದೆ. ಅಂದರೆ ಇಲ್ಲೇನಾದರೂ ಫಿಲ್ ಸಾಲ್ಟ್ ಅವರು ರಿಕವರ್ ಆಗಿ ತಂಡಕ್ಕೆ ಮರಳಿದರೆ ಜಾಕೋಬ್ ಬೆಥಲನ್ನು ಹೇಗೆ ಹೊರಗೆ ಹಾಕುವುದಂತವೇ ಗೊತ್ತಾಗುವುದಿಲ್ಲ. ಯಾಕೆಂದರೆ ಅವರು ಕೂಡ ಅಷ್ಟು ಉತ್ತಮವಾಗಿ ಪ್ರದರ್ಶನವನ್ನು ಕೊಡುತ್ತಾ ಇದ್ದಾರೆ. ಸೊ ಹೀಗಾಗಿ IPL 2026ಕ್ಕೆ ಕೂಡ RCBಗೆ ಟೀಮ್ನಿಂದ ಯಾರನ್ನು ರಿಲೀಸ್ ಮಾಡಬೇಕು ಮತ್ತು ಯಾರನ್ನು ರಿಟೈನ್ ಮಾಡಬೇಕಂತವೇ ಅರ್ಥ ಆಗಲ್ಲ. ಯಾಕೆಂದರೆ RCB ಎಲ್ಲ ಆಟಗಾರರು ತುಂಬಾ ಉತ್ತಮವಾಗಿ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ಮತ್ತು ನಾವಿಲ್ಲಿ ಅಂತಿಮವಾಗಿ RCB ತಂಡದ ಕಡೆಯಿಂದ ಬರುತ್ತಿರುವ ಒಂದು BADNEWS ಬಗ್ಗೆ ಮಾತಾಡೋದಾದರೆ, ಇದು ಬರ್ತಾ ಇದೆ ಪಟಿದಾರ್ ಅವರ ಕಡೆಯಿಂದ. ಅಂದರೆ ನಮ್ಮ ರಜತ್ ಪಾಟಿದಾರ್ ಅವರೀಗ ಫುಲ್ಲಿ ಔಟ್ ಆಫ್ ಫಾರ್ಮ್ ಆಗಿದ್ದಾರೆ. ಇವರಲ್ಲಿ ಬ್ಯಾಕ್ ಟು ಬ್ಯಾಕ್ ಪಂದ್ಯಗಳಲ್ಲಿ ಫ್ಲಾಪ್ ಆಗುತ್ತಾ ಇದ್ದಾರೆ. ಇವರೇನಾದರೂ ಈ ಪಂದ್ಯಗಳು ಕ್ಲಿಕ್ ಆಗ್ತಾ ಇದ್ದರೆ RCB ಇನ್ನೂ ಕೂಡ ಬೆಟರ್ ಪೊಸಿಷನ್ ಇರ್ತಾ ಇತ್ತು. ಆದರೆ ಇವರಲ್ಲಿ ಪದೇ ಪದೇ ಫ್ಲಾಪ್ ಆಗುತ್ತಿರೋದು RCBಗೆ ಒಂದು ದೊಡ್ಡ ತಲೆನೋವು ಶುರುವಾಗಿದೆ. ದೇವದತ್ ಪಡಿಕ್ಕಲ್ ಅವರು ಕೂಡ ಕಳೆದ 2 ಪಂದ್ಯಗಳಲ್ಲಿ ಫ್ಲಾಪ್ ಆಗಿದ್ದಾರೆ. ಮತ್ತು RCBಯಲ್ಲಿ ಇಲ್ಲಿ ಸ್ವಸ್ತಿಕ್ ಚಿಕ್ಕಾರ ಅಂತ ಒಬ್ಬ ಯಂಗ್ಸ್ಟರ್ ಇದ್ದು ಅವರಿಗೆ ಇಲ್ಲಿ ಯಾವುದೇ ಒಂದು ಚಾನ್ಸ್ ಸಿಗ್ತಾ ಇಲ್ಲ. ಸೊ ನನ್ನ ಇಲ್ಲಿ ಅನಿಸಿಕೆ ಏನಪ್ಪ ಅಂದರೆ, ಹೀಗೆ ಸ್ವಸ್ತಿಕ್ ಚಿಕ್ಕಾರಿಗೆ ಕೂಡ ಒಂದು ಚಾನ್ಸನ್ನು ಕೊಡಬೇಕು. ಯಾಕೆಂದರೆ ಅವರಿಗೆ ಕೂಡ ಅವರ ಟ್ಯಾಲೆಂಟನ್ನು ಹೊರಗೆ ಹಾಕುವ ಒಂದು ಚಾನ್ಸ್ ಸಿಗಬೇಕು. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದು ಬಂದುಬಿಟ್ಟು RCB ತಂಡದ ಕಡೆಯಿಂದ ಬರುತ್ತಿರುವ 3 ದೊಡ್ಡ GOODNEWS ಮತ್ತು ಒಂದು BADNEWS. So guys, ಈ ವಿಡಿಯೋದಲ್ಲಿ ಇಷ್ಟು. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.